ಒಂದು ನಿಮಿಷ. ನೀರಾವರಿ ಇತ್ತು.
ಹೌದು ಸರ್, ನೀರಾವರಿ.
ನೀರಾವರಿ ವಿಷಯ ತಪ್ಪು ತಿಳ್ಕೊಳ್ಳದೇ ಇದ್ದರೆ ಹೇಳ್ತೀನಿ.
ಹೇಳಿ ಹೇಳಿ ಸರ್, ಹೇಳಿ.
ಅವರು ಒಂದು ಪುಸ್ತಕ ಕಳಿಸಿದ್ದಾರೆ,
ನೀರಿನ ಹೆಜ್ಜೆ.
ನೀರಿನ ಹೆಜ್ಜೆ ಕಳಿಸಿದ್ದಾರೆ.
ನೀರಿನ ಹೆಜ್ಜೆ.
ನೀವು ಓದ್ಬಿಡಿ. ನೀವು ಓದಿದರೆ ದೇವೇಗೌಡರ ಪಾತ್ರ ಏನು ಅಂತ ಹೇಳಿ
ಬರ್ದಾರೆ
ನೀವೇ ವಿಮರ್ಶನೆ ಮಾಡಿ ಅಷ್ಟೆ.
ಬರ್ದಿದ್ದಾರೆ ಅದರಲ್ಲಿ.
ನಾನು ಅದಕ್ಕಿಂತ ಹೆಚ್ಚು ಹೇಳಿದಿಲ್ಲ.
ಅವ್ರದ್ದು ಡಿಮಾಂಡ್ ಜಾಸ್ತಿ ಇದೆ.
Please, I don't want to enter into a controversy. ಬರೆದಿದ್ದಾರೆ, ಸಂತೋಷ. ನಾನ್ಯಾಕಪ್ಪ ಇದು ಮಾಡಲಿ? ನನ್ನ ಹೋರಾಟ ಜನ ತಿಳ್ಕೊಂಡಿದ್ದಾರೆ. ಆದ್ದರಿಂದ ನಾನು ಈಗ ರಾಯಚೂರಲ್ಲಿ
ಆಳವನ್
ಇದರೊಳಗೆ ದೇವದುರ್ಗದಲ್ಲಿ 2 ಸ್ಟ್ಯಾಚ್ಯೂ ಮಾಡಿದ್ದಾರೆ, ಬಾಗಲಕೋಟೆಯಲ್ಲಿ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ.
ಸಿಂದಗಿ
ಸಿಂದಗಿ.
ಸಿಂದಗಿಯಲ್ಲಿ ಒಂದು ಮಾಡಿದ್ದಾರೆ.
ಆದ್ದರಿಂದ ಆ ಭಾಗದಲ್ಲಿ ನಾನೇನು ಸಣ್ಣ ಕೆಲಸ ಮಾಡಿದ್ದೇನೆ, ಏನೋ ಒಂದು ಸಹಾಯ ಜ್ಞಾಪಕ ಮಾಡ್ಬೋದು. ನಾನು ಅದರ ಬಗ್ಗೆ, ನೀರಾವರಿ ಬಗ್ಗೆ ನಾನು ಲಘುವಾಗಿ ಮಾತಾಡಲ್ಲ. ಒಂದು, ಸಿದ್ದರಾಮಯ್ಯನವರು ಒಂದು ಬಿಕ್ಕಟ್ಟು ಬಂದಾಗ ಅವ್ರು ನಮ್ಮ ಮನೆಗೆ ಬಂದರು. ರಾಜಕೀಯ ಭಿನ್ನಾಭಿಪ್ರಾಯ ಸಾವಿರ ಇರಲಿ, ಬಂದರು. ಮೋಹನ್ ಕಾತ್ರಿಕೆ ಬಂದರು, ಡಾಕ್ಟರ್ ಮಹಾದೇವಪ್ಪ ಬಂದರು. ನಾನು ಈ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಧರಣಕ್ಕೆ ಹೋದೆ. ಇದೇ ಮೋದಿಯವರು ಅನಂತ್ ಕುಮಾರ್ನ ಕಳಿಸ್ಕೊಟ್ರು. ನಾವು ಮಾಡಿಫೈಡ್ ಅಫಿಡವಿಟ್ ಹಾಕ್ತೀವಿ, ಕರ್ನಾಟಕಕ್ಕೆ ಆಗೋ ಕಷ್ಟನ ನಿಭಾಯಿಸ್ತೇವೆ ಅಂತ ಹಾಗೇ ಮಾಡಿದರು. ಆದ್ದರಿಂದ ಸಿದ್ದರಾಮಯ್ಯವರು ಬಂದ ನನಗೂ ಅವ್ರಿಗೂ ವ್ಯತ್ಯಾಸ ಇರ್ಬೋದು. ನಮ್ಮ ಮನೆಗೆ ಬಂದು ಕರೆದಾಗ ನಾನು ಇದ್ರ ಬಗ್ಗೆ ಚಕಾರ ಶಬ್ದ ಅವರು ತಕರಾರು ಮಾಡಲ್ಲ ಹೋದೆ. ನನ್ನ ಕೈಲಾದ ಸಹಕಾರ ಕೊಟ್ಟಿದ್ದೆ ನಾನು. ಮೊನ್ನೆ ಇವರು ದೆಹಲಿ ಒಳಗೆ ಸಭೆ ಕರೆದಿದ್ದರು. ಅದು ಅವ್ರ ಪಕ್ಷದ ಯಾವ ಕಾರಣಕ್ಕೆ ಮುಂದೂಡಿದ್ರೋ ಗೊತ್ತಿಲ್ಲ ನನಗೆ.
ಆ ಸಭೆ ಮುಂದೂಡಿದರು. ಅದರಿಂದ ಮತ್ತೆ ಇನ್ನೊಂದು ಸಭೆ ಕರೆದು ಆ ಸಭೆಯಲ್ಲಿ ನನ್ನ ಅನಿವಾರ್ಯ ನೀವು ಬರಬೇಕು ಅಂತ ಹೇಳಿದರೆ ನಾನು ಅದರ ಬಗ್ಗೆ ಸಹಕರಿಸ್ತೀನಿ ಅಷ್ಟೆ.